ಹಾಯ್ ಹಲೋ ಸ್ಪರ್ಧಾ ಮಿತ್ರರು ಎಲ್ಲರಿಗೂ ನಮಸ್ಕಾರ. ಈ ಒಂದು ವ್ಲಾಗಿಗೆ ಅಥವಾ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಸ್ನೇಹಿತರೆ, V A O village administrative officer ಹುದ್ದೆಗಳಿಗೆ ಒಂದು ಐದುನೂರು ಹುದ್ದೆಗಳ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸ್ತೀವಿ ಅಂತೇಳಿ ಈಗ ಒಂದು ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ಆ ನೋಟಿಫಿಕೇಷನಲ್ಲಿ ಐದುನೂರು ಹುದ್ದೆಗಳನ್ನು ಬಿಡ್ತೀವಿ, ನೇರ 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 ನೇಮಕಾತಿ ಮೂಲಕ ಭರ್ತಿ ಮಾಡ್ಕೊಳ್ತೀವಿ ಅಂತೇಳಿ ಒಂದು ಅಪ್ಲಿಕೇಶನ್ ಇದು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಈ ಹಿಂದೆ ನಾವು ವಿ ಎ ಒ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೇ ಬಿ ಬಿಟ್ಟಿರ್ಬೋದು, ಆ ಏಳ್ನೂರು ಹುದ್ದೆಗಳು ಬಿಟ್ಟಿರ್ಬೋದು. ಆ ಒಂದು ಹುದ್ದೆಗಳಲ್ಲಿ ಆ ಹುದ್ದೆಗಳ ಅರ್ಜಿಯನ್ನು ಸ ಆನ್ಲೈನಲ್ಲಿ ಸಲ್ಲಿಸುವಾಗ ಏನಿತ್ತು, ನಾವೊಂದು ಆಧಾರ್ ಅಥೆಂಟಿಕೇಷನ್ ಅಥವಾ ಯಾವುದೇ ಮಾರ್ಕ್ಸ್ ಕಾರ್ಡ್ ರೀತಿಯ ವೆರಿಫಿಕೇಷನ್ ನಡೀತಿದ್ದಿಲ್ಲ. ಬಟ್ ಇವಾಗ ಪ್ರೆಸೆಂಟ್ ಕೆ ಇ ಎ ಏನು ರೂಲ್ಸ್ ಮಾಡಿದೆಪ್ಪ ಅಂತಂದ್ರೆ, ನಾವು ಆಧಾರ್ ಅಥೆಂಟಿಕೇಷನ್ ಮಾಡಿದರೆ ಆ ಒಂದು ಆಧಾರ್ನಲ್ಲಿರುವ ಆಧಾರ್ನಲ್ಲಿರುವ ಹೆಸರಿನ ಹಾಗೆ ಕೂಡ ಅಪ್ಲಿಕೇಶನ್ ಬೀಳುತ್ತೆ. ನಮ್ಮ ಮಾರ್ಕ್ಸ್ ಕಾರ್ಡ್ನಲ್ಲಿರುವಂತೆ ಹೆಸರು ಬರೋದಿಲ್ಲ, ಆಧಾರ್ನಲ್ಲಿರುವಂತೆ ಹೆಸರು ಬರುತ್ತೆ. ಮಾರ್ಕ್ಸ್ ಕಾರ್ಡಲ್ಲಿ ಇರ್ತಕ್ಕಂಥ ಹೆಸರು ಮತ್ತು ಆಧಾರ್ನಲ್ಲಿ ಇರ್ತಕ್ಕಂಥ ಹೆಸರು ಸೇಮ್ ಇರಬೇಕು. ಈ ಹಿಂದೆ ನಡೀತಿತ್ತು, ಬಟ್ ಈ ಸಾರಿ ಹಾಗಿಲ್ಲ, ಅಪ್ಲಿಕೇಶನ್ ಮಿಸ್ಮ್ಯಾಚ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಅಪ್ಲಿಕೇಶನ್ ಹಾಕುವಾಗ ಆಧಾರ್ನ ಕರೆಕ್ಷನ್ ಮಾಡ್ಕೊಳ್ಳದೆ ಎಲ್ಲರದು ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಜನರ ಒಂದು ಆಧಾರ್ ಕಾರ್ಡ್ ಮಾರ್ಕ್ಸ್ ಕಾರ್ಡ್ ಎರಡೂ ಸೇಮ್ ಇರುತ್ತೆ. ಬಟ್ ಒಬ್ಬೊಬ್ರದ್ದು ಮಿಸ್ಟೇಕ್ ಆಗಿರುತ್ತೆ, ಅವರು ಆ ಒಂದು ಆಧಾರ್ ಕಾರ್ಡ್ ಕರೆಕ್ಷನ್ ಮಾಡ್ಕೊಳ್ಬೇಕಾಗುತ್ತೆ, ಮಾರ್ಕ್ಸ್ ಕಾರ್ಡ್ನಲ್ಲಿರುವಂತೆ ಮಾಡ್ಕೊಳ್ಬೇಕು. ಇವಾಗ ಆಧಾರ್ ಕಾರ್ಡ್ ಹೆಸರು ಚೇಂಜ್ ಮಾಡ್ಕೋಬೇಕಂದ್ರೂ ಹಲವಾರು ರೂಲ್ಸ್ಗಳು ಬಂದಿವೆ, ಈಜಿ ಇಲ್ಲ, ಅಷ್ಟೊಂದು ಈಜಿ ಇಲ್ಲ ಆಧಾರ್ ಹೆಸರು ಚೇಂಜ್ ಮಾಡ್ಕೊಳ್ಳೋದು. ಮತ್ತೇನಪ್ಪ ಅಂತಂದ್ರೆ ಕಾಸ್ಟ್ ಇನ್ಕಮ್ ಸ್ನೇಹಿತರೆ, ಕಾಸ್ಟ್ ಇನ್ಕಮ್ ನಮ್ಮ ಕಡೆಗೂ ಕಾಸ್ಟ್ ಅಂತೀವಿ, ಕ್ಯಾಸ್ಟ್ ಸರ್ಟಿಫಿಕೇಟ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಅದು ಕೂಡ ವ್ಯಾಲಿಡ್ ಆಗಿರಬೇಕು. ಈ ಹಿಂದೆ ಅಪ್ಲಿಕೇಶನ್ ಹಾಕಿದ್ರೆ ಯಾವುದೇ ಒಂದು ಆರ್ ಡಿ ನಂಬರ್ ಹಾಕಿದ್ರು ತೆಗೆದುಕೊಳ್ತಿತ್ತು ಕೆ ಇ ಎದಲ್ಲಿ. ಆದರೆ ಈ ಸರ್ತಿ ಅದರಲ್ಲಿ ಇರ್ತಂಥ ಹೆಸರು ಎಲ್ಲ ಕರೆಕ್ಟ್ ಇರಬೇಕು ಮತ್ತು ಡೇಟ್ ಕೂಡ ಚಾಲ್ತಿಯಲ್ಲಿರಬೇಕು, ಅಂದರೆ ಮಾತ್ರ ಅಪ್ಲಿಕೇಶನ್ ಬೀಳುತ್ತೆ. ಈ ವಿ ಎ ಒ ಅರ್ಜಿಗಳು ಅರ್ಜಿ ಆನ್ಲೈನ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗ್ಬೋದು ನನ್ನ ಪ್ರಕಾರ ಅಂದರೆ ಇಪ್ಪತ್ತೈದನೇ ತಾರೀಕು ಅಥವಾ ಅದಕ್ಕಿಂತ ಒಳಗಡೆನೆ ಚಾಲೂ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಮತ್ತು ಆಗಬಹುದು ಸಾಧ್ಯತೆ ಇರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತು ನಿಮಗೆ ಯಾರು ಹೇಳಿದ್ರು, ನೀ ಯಾವ ಹೇಳವ, ಇಂಥವೆಲ್ಲ ಕಮೆಂಟ್ಗಳು ಹಾಕಬೇಡಿ ಸ್ನೇಹಿತರೆ. ಆಗಬಹುದು ಅಷ್ಟೇ, ಇದು ನನ್ನ ಒಪಿನಿಯನ್. ನೀವು ಏನಂತೀರ ನೀವು ಕಮೆಂಟ್ ಬಾಕ್ಸ್ ಇದೆ, ನಿಮ್ಮದೇ ಇರ್ತದೆ, ಕಮೆಂಟ್ ಮಾಡಿರಿ.
ಮುರಿತೇನದು? ಏನು ಮಾಡತ್ತಿ? ಏನಿದು ಸಡನ್ ಎಂಟ್ರಿ ನಿಂದು ವಿಡಿಯೋ ಒಳಗೆ? ಒಂದು ಐದು ನಿಮಿಷ ಸುಮ್ಮನೆ ಇರ್ಲಾಕ ಬರಲ್ಲ ವಿಡಿಯೋ ಮಾಡತ್ತನ. ಬರೀ ಇಂಥವೇ ಸ್ನೇಹಿತರೆ, ಈಕಿಂದು ಬರೀ ಇಂಥವೇ, ಬರೀ ಇಂಥವೇ, ಒಟ್ಟ ಸುಮ್ಮನೆ ಇರಂಗಿಲ್ಲ. ವಿಡಿಯೋ ಮಾಡೋದು ಹೆಂಗೆ ಮೇಡಮ್? ನಾವು ವಿಡಿಯೋ ಮಾಡೋದು ಹೆಂಗೆ? ಯೂಟ್ಯೂಬ್ ಚಾನಲ್ನ ಓನರ್ ಇವರೇ ನೋಡಿ ಸ್ನೇಹಿತರೆ. ಹಾಂ, ಹಾಯ್ ಮಾಡು, ಟಾಟಾ ಮಾಡು. ಹಾಂ, ಅಲ್ಲಿ ಇಲ್ಲಿ ಇಲ್ಲಿ ಹಾಯ್ ಮಾಡು. ಏ ಅದಕ್ಕೆ ತಗೋಣ. ವೆರಿ ಗುಡ್ ಮಾಲೀಕರೇ, ಯೂಟ್ಯೂಬ್ ಚಾನಲ್ನ ಮಾಲೀಕರೇ, ಮಾಲಕ್ತಿ ಮೇಡಮ್. ಬೋರ್ಡ್ ಎಲ್ಲದ? ಆ ಬೋರ್ಡ್ ಎಲ್ಲ ಕಿಲ್ ವೈಟ್ ಬೋರ್ಡ್ ಅದ. ಸೊ ಇದಿಷ್ಟಾಗಿತ್ತು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಸ್ನೇಹಿತರೆ.